ಸಂಸತ್ ಖೇಲ್ ಮಹೋತ್ಸವ ಭಿತ್ತಿಪತ್ರವನ್ನು ಲೋಕಸಭಾ ಸದಸ್ಯ ಬಿವೈ ರಾಘವೇಂದ್ರ ಬೈಂದೂರಿನಲ್ಲಿಂದು ಬಿಡುಗಡೆ ಮಾಡಿದರು. ಈ ವೇಳೆ ಶಾಸಕ ಗುರುರಾಜ್ ಗಂಟಿಹೊಳೆ, ಬೈಂದೂರು ಬಿಜೆಪಿ ಮಂಡಲ ಅಧ್ಯಕ್ಷೆ ಅನಿತಾ, ಮಾಜಿ ಅಧ್ಯಕ್ಷ ದೀಪಕ್ ಕುಮಾರ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಸುದ್ದಿಗಾರರೊಂದಿಗೆ ಬಿವೈ ರಾಘವೇಂದ್ರ, ಕೇಂದ್ರ ಸರ್ಕಾರ ಕ್ರೀಡಾ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡುತ್ತಾ ಬಂದಿದ್ದು, ಈ ಹಿನ್ನೆಲೆಯಲ್ಲಿ 2030ಕ್ಕೆ ಕಾಮನ್ವೆಲ್ತ್, 2031ಕ್ಕೆ ಒಲಿಂಪಿಕ್ ಕ್ರೀಡಾಕೂಟಗಳನ್ನು ಭಾರತದಲ್ಲಿ ಆಯೋಜಿಸುವ ಗುರಿ ಹೊಂದಿದೆ.
ಬಾಲ್ ಟ್ರೆಡಿಷನಲ್ ಗೇಮ್ಸ್ ಅಲ್ಲಿ ಕಬಡ್ಡಿ, ಖೋಖೋ ಮತ್ತೆ ಆಟ, ಬೋತ್ ಮೆನ್ ಅಂಡ್ ವುಮೆನ್ ಎರಡು ಮಿನಿಮಮ್ ಆಫ್ಟರ್ PUC ಮೇಲ್ಪಟ್ಟಂತ
ಪ್ರತಿಭಾವಂತ ಕ್ರೀಡಾಪಟುಗಳನ್ನು ಗುರುತಿಸಿ ಪ್ರೋತ್ಸಾಹಿಸಲು ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಸಂಸತ್ ಖೇಲ್ ಮಹೋತ್ಸವ ಯೋಜನೆ ರೂಪಿಸಲಾಗಿದೆ ಎಂದು ತಿಳಿಸಿದರು.
ಎಲ್ಲರೂ ಕೂಡ ಪೋರ್ಟಲ್ ಎಂಟ್ರಿ ಮಾಡಬೇಕು. ಲಾಸ್ಟ್ ಡೇಟು ಮೊನ್ನೆ 29 ಆಗಸ್ಟ್ ಇಂದ ಪೋರ್ಟಲ್ ಲಾಂಚ್ ಆಗಿದೆ.
ಆಗಸ್ಟ್ 29ರಿಂದ ಸೆಪ್ಟೆಂಬರ್ 20ರವರೆಗೆ ಸಾಂಪ್ರದಾಯಿಕ ಹಾಗೂ ಒಳಾಂಗಣ ಕ್ರೀಡಾ ವಿಭಾಗದಲ್ಲಿ ಆಸಕ್ತ ಕ್ರೀಡಾಪಟುಗಳು ನೋಂದಣಿ ಮಾಡಿಕೊಳ್ಳಬಹುದು.
ನಮ್ಮ ಬೈಂದೂರು ವಿಧಾನಸಭಾ ಕ್ಷೇತ್ರದ ಪರವಾಗಿ ಮತ್ತು ನಮ್ಮ ಗೌರವಾನ್ವಿತ ಶಾಸಕರ ನೇತೃತ್ವದಲ್ಲಿ ನಮ್ಮ ಮುಖಾಂತರ ಎಲ್ಲರೂ ಕೂಡ ಇದನ್ನ ಇನಾಗ್ರೇಟ್ ಮಾಡ್ತಾ ಇದ್ದೀವಿ, ಲಾಂಚ್ ಮಾಡ್ತಾ ಇದ್ದೀವಿ.
ಆಯ್ಕೆಯಾದವರಿಗೆ ಕ್ರೀಡಾ ವಿದ್ಯಾರ್ಥಿ ವೇತನ, ತರಬೇತಿ, ಸಲಕರಣೆ ಇತ್ಯಾದಿ ಸೌಲಭ್ಯಗಳನ್ನು ಕೇಂದ್ರ ಕ್ರೀಡಾ ಪ್ರಾಧಿಕಾರ ಒದಗಿಸಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇದರ ಸದುಪಯೋಗ ಪಡೆಯಬೇಕು ಎಂದು ಸಲಹೆ ನೀಡಿದರು.
ಯುವಕ ಯುವತಿಯರಿಗೆ ಅವಕಾಶಗಳಿದೆ. ಬರುವಂತ ದಿನದಲ್ಲಿ ಈ ಪೋರ್ಟಲ್ ಯಾರು ಎಂಟರ್ ಆಗ್ತಾರೆ, ಸಾಧನೆಯನ್ನ ಮಾಡ್ತಾರೆ, ಹೌದು ಈ ದೇಶಕ್ಕೆ ಆಸ್ತಿ ಆಗ್ತಾರೆ ಅಂತ ಹೇಳಿ ಅಂತ ಯುವ ಶಕ್ತಿಗಳನ್ನ ನಮ್ಮ ಕೇಂದ್ರ ಕ್ರೀಡಾ ಇಲಾಖೆಯಿಂದ ಅವರಿಗೆ ಕ್ರೀಡಾ ವಿದ್ಯಾರ್ಥಿ ವೇತನ ಕೊಡುವಂತ ಇರ್ಬೋದು, ಹಣಕಾಸಿನ ಪ್ರಶಸ್ತಿಗಳಿರ್ಬೋದು, ಕ್ರೀಡಾ ಸಲಕರಣೆಗಳನ್ನ ಕೊಡುವಂತ ವಿಚಾರ ಇರ್ಬೋದು, ಅವರ ಕೆಪಾಸಿಟಿ, ಅವರ ಶ್ರೇಷ್ಠತೆ ಮೇಲೆ ಅವರಿಗೆ ಟ್ರೈನಿಂಗ್ ಅನ್ನು ಕೊಡ್ಲಿಕ್ಕೆ ಅಡಾಪ್ಟ್ ಮಾಡ್ಕೊಳೋದಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವ್ರ ಪ್ರದರ್ಶನವನ್ನ ಮಾಡ್ಲಿಕ್ಕೆ ಅವಕಾಶನ ಕೊಡ್ಲಿಕ್ಕೋಸ್ಕರ ಇರ್ಬೋದು. ಮುಂದಿನ ದಿನದಲ್ಲಿ ಆ ಸಾಧಕರಿಗೆ ಸಾಕಷ್ಟು ಒಳ್ಳೆ ಅವಕಾಶಗಳನ್ನ ಕೇಂದ್ರ ಸರ್ಕಾರ ಚಿಂತನೆಯನ್ನ ಮಾಡ್ತಾ ಇದೆ.